ಆತ್ಮೀಯ ಐ.ಎ.ಎಸ್ ಕೇಳುಗ ವಿದ್ಯಾರ್ಥಿಗಳೇ, ಈ ಒಂದು ಆಡಿಯೋ ಐ.ಎ.ಎಸ್ ಅನ್ನು ಅಧ್ಯಯನ ಮಾಡುವ ಸಿದ್ಧತೆಯ ಬಗ್ಗೆ ತಮ್ಮ ಗಮನಕ್ಕೆ ತರತಕ್ಕಂಥದ್ದನ್ನ ಮಾಡ್ತೇನೆ. ಬಹುಶಃ ಐ.ಎ.ಎಸ್ನಂತಹ ಕನಸಿನ ಹುದ್ದೆ ಹಿಡಿಯುವ ವಿಚಾರದಲ್ಲಿ ಎಲ್ಲರದು ಒಂದು ಏಕಮುಖ ಅಭಿಪ್ರಾಯ, ಹೌದು, ನಾನು ಆ ಹುದ್ದೆಯನ್ನು ಏರಬೇಕು ಅಂತಕ್ಕಂಥ ಮನಸ್ಸಿರ್ತಕ್ಕಂಥವ್ರೆ, ಅದೇ ಆಶಯ. ಆದರೆ ಅದನ್ನು ಸಾಕಾರಗೊಳಿಸುವ ವಿಧಾನಗಳಲ್ಲಿ ಗೊಂದಲ ಸಾಮಾನ್ಯ ಸಂಗತಿಯಾಗಿದೆ ಅಂತಕ್ಕಂಥದ್ದು ಕೂಡ. ಬಹುದೊಡ್ಡ ಹುದ್ದೆಯ ವಶೀಕರಣದ ಹಿಂದೆ ಅತ್ಯಂತ ವಸ್ತುನಿಷ್ಠ ಅಧ್ಯಯನ ವಿಧಾನ ಅಸ್ತಿತ್ವದವಿರ್ತದೆ ಅಂತಕ್ಕಂಥದ್ದು ಕೂಡ. ಯಾರು ಈ ಸೂಕ್ಷ್ಮ ನೆಲೆಗಟ್ಟಿನೊಳಗೆ ತಮ್ಮ ಅಧ್ಯಯನ ಕ್ರಮವನ್ನು ಸಮೀಕರಿಸಿಕೊಳ್ತಾರೋ ಅವರು ಮಾತ್ರ ಯಶಸ್ಸಿನ ಕದ ತಟ್ಟಬಹುದು ಅಂತಕ್ಕಂಥದ್ದು. ಈ ಪ್ರಜ್ಞಾಪೂರ್ವಕ ಅಧ್ಯಯನದ ಹೊರತು ಇಂತಹ ಹುದ್ದೆಯನ್ನು ಪಡಿತಕ್ಕಂಥದ್ದು ಅಸಾಧ್ಯವಾದ ಮಾತು. ಅದರ ಜೊತೆಗೆ ಕೆಲವು ಆಧಾರ ಗ್ರಂಥಗಳ ಹುಡುಕಾಟಗಳು ಮುಖ್ಯ. ಎಲ್ಲರಲ್ಲೂ ಒಮ್ಮೊಮ್ಮೆ ಆತಂಕ ಸೃಷ್ಟಿ ಮಾಡುವಂತಹದ್ದು ಯಾವ ಪುಸ್ತಕ ಓದಬೇಕು, ಯಾವ ಕೃತಿಗಳನ್ನ ಓದಬೇಕು, ಅಂದರೆ ಐ.ಎ.ಎಸ್ ಪಾಸ್ ಮಾಡಲು ಯಾವ ಪುಸ್ತಕ ಓದಬೇಕು ಅಂತಕ್ಕಂಥದ್ದು. ಮತ್ತೆ ಕೆಲವರು ದುಗುಡ, ನಾನು 2-3 ವರ್ಷಗಳಿಂದ ದಿನವಿಡೀ ಓದ್ತಲೇ ಇದ್ದೇನೆ, ಆದರೆ ಪ್ರಶ್ನೆ ಪತ್ರಿಕೆಯಲ್ಲಿ ಬೇರೆಯದೇ ಪ್ರಶ್ನೆಗಳು ರಚಿತವಾಗಿರ್ತವೆ ಅಂತಕ್ಕಂಥದ್ದು. ಹೌದು, ಈ ರೀತಿಯ ಅನುಭವಗಳು ರಾಜ್ಯಾದ್ಯಂತ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷಾ ಕೇಂದ್ರಗಳ ಒಳಗೆ ಮತ್ತು ಹೊರಗೆ ಪರೀಕ್ಷಾ ಆಕಾಂಕ್ಷಿಗಳಿಂದ ಪಡೀತಲೇ ಇರ್ತವೆ. ಕೇಳ್ತಿರ್ತೀರ, ಹಲವಾರು ಊಹಾತ್ಮಕ ಪ್ರಶ್ನೆಗಳು ರಚನೆ ಆಗ್ತಿರ್ತವೆ. ಊಹಾತ್ಮಕ ಪ್ರಶ್ನೆಗಳನ್ನು ನಿಮ್ಮೊಳಗಡೆ ತುಂಬ್ತಾ ಹೋಗ್ತಾರೆ. ಹಾಗಾದರೆ ನಾವು ಎಂಥ ಪುಸ್ತಕಗಳನ್ನ ಓದಬೇಕೆಂಬುದು ಯಕ್ಷ ಪ್ರಶ್ನೆಯಾಗಿ ಉಳಿದುಬಿಟ್ಟಿದೆ. ಇದಕ್ಕೆ ಒಂದು ಸೂಕ್ತ ಉತ್ತರ ಕಂಡುಕೊಳ್ತಕ್ಕಂಥ ಹೊರತು ಗುರಿ ಮುಟ್ಟುವುದು ಸಾಧ್ಯವೇ ಇಲ್ಲ ಅಂತಕ್ಕಂಥದ್ದು. ಪ್ರಶ್ನೆ ಪತ್ರಿಕೆ ಆಧಾರ ಗ್ರಂಥಗಳ ಸಂಬಂಧ ಇರ್ತತಾ ನಾವು ಓದಿದ ಪ್ರಶ್ನೆ ನಮ್ಮ ಪುಸ್ತಕ? ಈ ಪ್ರಶ್ನೆ ಪತ್ರಿಕೆಯಲ್ಲಿ ಅದೆಂತಹ ಕ್ಲಿಷ್ಟ ಪ್ರಶ್ನೆಗಳೇ ಇರಲಿ, ಅದ್ರ ಬಗ್ಗೆ ನಾವು ಚಿಂತಿಸಬೇಕಾದ ಅಗತ್ಯ ಇಲ್ಲ. ಬದಲಿಗೆ ನಾವು ಸೂಕ್ಷ್ಮವಾಗಿ ವಿಮರ್ಶಿಸಬೇಕಾದ ಅಂಶ ಅದು ಪ್ರಶ್ನೆ ಪತ್ರಿಕೆಗಳ ಸಂರಚನೆಯ ಆಧಾರ. ಅಂದರೆ ಯಾವುದೇ ಒಬ್ಬ ಪ್ರಶ್ನೆ ಪತ್ರಿಕೆಯ ಸಂರಚನಕಾರ ನೇರವಾಗಿ ತನ್ನ ತಲೆಯಿಂದ ಪ್ರಶ್ನೆಗಳನ್ನು ಹೊರಗೆಡೆಯುವುದಿಲ್ಲವೆಂಬುದು ವಾಸ್ತವದ ಸಂಗತಿ.
ಆತ ಅಥವಾ ಆಕೆ ಕೂಡ ಆಧಾರದ ಗ್ರಂಥಗಳ ಅಭ್ಯಾಸದ ನಂತರವೇ ಪ್ರಶ್ನೆ ಪತ್ರಿಕೆ ಸಿದ್ಧಪಡಿಸಲು ಸಾಧ್ಯ ಅಲ್ವಾ? ಪ್ರಶ್ನೆ ಪತ್ರಿಕೆಗಳು ತಯಾರು ಮಾಡಬೇಕಾದ್ರೆ ಪಠ್ಯಪುಸ್ತಕಗಳ ಅಧ್ಯಯನದ ಅನುಭವ ನಿಜಕ್ಕೂ ಪರೀಕ್ಷಾರ್ಥಿಗಳಿಗಷ್ಟೇ ಜವಾಬ್ದಾರಿ ಅವರ ಮತ್ತು ಆ ಕಮಿಟಿಯ ಮುಂದೆ ಇದ್ದೇ ಇರ್ತತೆ ಅಂತಕ್ಕಂಥದ್ದು. ಅವರು ಒಂದು ಪ್ರಶ್ನೆಯನ್ನು ನಿಮ್ಮ ಬಳಿ ತರುವಾಗ 10 ಹಲವು ಬಾರಿಯ ಪಠ್ಯಪುಸ್ತಕಗಳನ್ನು ಅನುಭವ ಇರಬೇಕು, ವಿಶ್ಲೇಷಣೆ ಒಳಪಟ್ಟಿರಬೇಕು. ಅದನ್ನು ಮಾತ್ರ ಅವ್ರು ಕೇಳೋಕ್ಕೆ ಸಾಧ್ಯತೆ ಇರುತ್ತೆ. ವಿಮರ್ಶಿಸಬೇಕಾದ ಅನಿವಾರ್ಯತೆ ಇರ್ತತೆ. ಬಹುತೇಕ ದೀರ್ಘಾಧ್ಯಯನದ ನಂತರವೇ ಅವರು ಪ್ರತಿ ಪ್ರಶ್ನೆಯನ್ನು ಸಿದ್ಧಪಡಿಸ್ತಾ ಹೋಗ್ತಾರೆ. ನೆನ್ಪಿಟ್ಕೊಳ್ಳಿ, ಯಾರು ಸುಮ್ಮ ಸುಮ್ಮನೆ ಪ್ರಶ್ನೆ ಕೊಡೋಕೆ ಹೋಗಲ್ಲ. ಅನುಭವ ಇರಬೇಕು, 10 ಹಲವು ಬಾರಿ ಯೋಚಿಸಬೇಕು, ಮುಖ್ಯ ಕೇಂದ್ರದ ವಿಷಯಗಳನ್ನು ತರಬೇಕು. ಇಂತಹದ್ದು ಮಾತ್ರ ಪ್ರಶ್ನೆ ಪತ್ರಿಕೆಗಳನ್ನ ಸಿದ್ಧಪಡಿಸ್ತಾ ಹೋಗ್ತಾರೆ ಅಂತಕ್ಕಂಥ. ಏಕೆಂದರೆ ಆ ಮಟ್ಟದ ಗುರುತರ ಜವಾಬ್ದಾರಿ ಅವ್ರ ಮೇಲಿರುತ್ತೆ ಅಂತ. ಅಂದಮೇಲೆ ಅವರು ರಚಿಸುವ ಪ್ರತಿ ಪ್ರಶ್ನೆಗಳ ಹಿಂದೆ ಆಧಾರ ಗ್ರಂಥಗಳ ಅಸ್ತಿತ್ವ ಇರುತ್ತದೆ ಎಂಬುದು ತುಂಬ ಖಚಿತವಾದ ಮಾತು. ಅಧ್ಯಯನದ ವ್ಯಾಪ್ತಿನೂ ಕೂಡ ಅಷ್ಟೇ ಮುಖ್ಯವಾಗಿರುತ್ತೆ. ಪುನಃ ನಾವು ಜಾಗೃತರಾಗಿರ್ಬೇಕಾಗಿರ್ತಕ್ಕಂಥದ್ದು ಈ ಹಂತದಲ್ಲಿಯೇ. ಪ್ರಶ್ನೆ ಪತ್ರಿಕೆ ರಚನಾಕಾರರ ಅಧ್ಯಯನಕ್ಕೆ ಎಂದೇ ಪ್ರತ್ಯೇಕ ಪುಸ್ತಕ ರಚನೆ ಆಗಿರ್ತತೆ ಅಥವಾ ಪ್ರಶ್ನೆ ಪತ್ರಿಕೆ ತಯಾರು ಮಾಡಲು ಪ್ರತ್ಯೇಕ ಪುಸ್ತಕಗಳು ರಚನೆ ಆಗಿರುತ್ತವೆ ಎಂಬುದು ಖಚಿತವಾದ ವಿಷಯ ವಸ್ತು. ಪ್ರಶ್ನೆ ಪತ್ರಿಕೆಗಾಗಿ ಪ್ರಶ್ನೆ ಪುಸ್ತಕ ತಯಾರಾಗಿರಲ್ಲ, ಅಥವಾ ಅಧ್ಯಯನಕ್ಕಾಗಿ ಬೇರೆ ಪುಸ್ತಕ ತಯಾರಾಗಿರಲ್ಲ. ಆದರೆ ಇಲ್ಲಿ ಅದು ಮುಖ್ಯ ಆಗುತ್ತೆ. ಇದಕ್ಕೆ ಸಿದ್ಧ ಉತ್ತರ ಖಚಿತವಾಗಿ ಖಂಡಿತ ಇಲ್ಲ. ಒಂದು ರೀತಿ ಯಾವುದೇ ಪ್ರತ್ಯೇಕ ಪುಸ್ತಕಗಳ ಅಸ್ತಿತ್ವ ಕಡ್ಡಾಯವಾಗಿ ಇಲ್ಲವೇ ಇಲ್ಲ. ಅವರು ಕೂಡ ಸಾಮಾನ್ಯ ಪಠ್ಯಪುಸ್ತಕದ ಅಥವಾ ಪಠ್ಯಕ್ರಮದ ಅಧ್ಯಯನ ಮಾಡಿರ್ತಾರೆ ಎಂಬುದು ಒಂದು ನೈಜ ಸಂಗತಿ. ಅವರು ನೀವು ಓದಿರೋ ಪುಸ್ತಕನೇ ಅವರು ಅಧ್ಯಯನ ಮಾಡಿರ್ತಾರೆ. ನನಗೆ ಪರಿಚಯ ಇರುವ ಒಬ್ಬ ಮಾಜಿ UPSC ಪ್ರಶ್ನೆ ಪತ್ರಿಕೆ ರಚನಾಕಾರರ ಪ್ರಕಾರ ಆ ಪ್ರಶ್ನೆ ಪತ್ರಿಕೆಯಲ್ಲಿ ಅಸ್ತಿತ್ವ ಕಾಣುವ ಒಂದು ಪ್ರಶ್ನೆ ಸಿದ್ಧಪಡಿಸಲು ಸಾಮಾನ್ಯವಾಗಿ 6ರಿಂದ 8 ಗಂಟೆ ಅಥವಾ 10 ಗಂಟೆಗಳ ಕಾಲ ಅಭ್ಯಾಸ ವಿಶ್ಲೇಷಣೆ ಅಗತ್ಯ ಇದೆ ಅಂತ ಹೇಳ್ಕೊಂಡ್ರು. ಅಂದಮೇಲೆ ಒಬ್ಬ ಪ್ರಶ್ನೆ ಪತ್ರಿಕೆ ತಯಾರಕ ಒಂದು ಪ್ರಶ್ನೆ ತಯಾರು ಮಾಡಬೇಕು, ಒಂದು ಪಠ್ಯಪುಸ್ತಕದಲ್ಲಿ ಅವನು 6ರಿಂದ 8 ಗಂಟೆ ಅಧ್ಯಯನ ಮಾಡಿ ಒಂದು ಪ್ರಶ್ನೆ ತಯಾರು ಮಾಡ್ತಾನೆ ಅಂದರೆ ನಿಜವಾಗೂ ಅದು ಮೆಚ್ಚಬೇಕಾದ್ದೆ. ಅಂದಮೇಲೆ ಅವರು ಬಳಸುವ ಅಧ್ಯಯನ ಸಾಮಗ್ರಿಗಳ ವ್ಯಾಪ್ತಿ, ಕ್ವಾಂಟಿಟಿ ಮತ್ತು ಗುಣಮಟ್ಟ, ಕ್ವಾಲಿಟಿಗಳನ್ನು ಮೌಲ್ಯಮಾಪನ ಮಾಡುವ ಅಗತ್ಯ ಇದೆ ಅಂತಕ್ಕಂಥದ್ದು.